Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಯಪಡಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪಾಪದ ದಾಸತ್ವದಿಂದ ಬಿಡುಗಡೆ ಕೊಡುವ ದೇವರು. ಈ ಒಂದು ಸಂದೇಶವನ್ನು ನಾವು ಧ್ಯಾನಿಸ್ಲಿಕ್ಕಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಒಂದು ಒಳ್ಳೆಯ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸಮಯದಲ್ಲಿ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನ ನೀವು ಮಾತನಾಡಬೇಕಾಗಿ ಕೇಳ್ಕೊಳ್ತೇವೆ. ಹೌದು ರಾಜ, ಈ ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬರ ಹೃದಯಗಳಲ್ಲಿ ದೇವರೇ ನೀನ್ ಮಾತನಾಡಿ ಅವ್ರನ್ನ ಬದಲಾಯಿಸಬೇಕಾಗಿ, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡ್ಕೊಳ್ತೇನೆ ತಂದೆ, ಆಮೇನ್. ಪಾಪದ ದಾಸತ್ವದಿಂದ ಬಿಡುಗಡೆ ಕೊಡುವ ದೇವರಾಗಿದ್ದಾರೆ. ಧರ್ಮೋಪದೇಶ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಓದಿಕೊಳ್ಳೋಣ. ಆದಿಯಿಂದಲೂ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ. ಆತನು ನಿಮ್ಮೆದುರಿನಿಂದ ಶತ್ರುಗಳನ್ನ ಹೊರಡಿಸಿ ಅವರನ್ನು ಸಂಹರಿಸಿರಿ ಎಂದು ಆಜ್ಞಾಪಿಸಿದನು. ಧರ್ಮೋಪದೇಶ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯವನ್ನ ನೋಡುವಾಗ ಮೋಶೆಯು ಇಸ್ರಾಯೇಲರ ಹನ್ನೆರಡು ಕುಲಗಳ ವಿಷಯದಲ್ಲಿ ಹೇಳಿದಂತಹ ಆಶೀರ್ವಾದದ ಮಾತುಗಳಾಗಿದೆ, ಆಶೀರ್ವಾದದ ವಚನಗಳಾಗಿದೆ. ಅದೇ ರೀತಿಯಾಗಿ ಆದಿಕಾಂಡ ನಲವತ್ತ ಒಂಬತ್ತನೇ ಅಧ್ಯಾಯದಲ್ಲಿಯೂ ಕೂಡ ಇಸ್ರೇಲರ ಹನ್ನೆರಡು ಕುಲಗಳಿಗೆ ಇಸ್ರೇಲನಾದಂಥ ಯಾಕೋಬನು ತಾನೇ ಅವರ ಮುಂದಿನ ಭವಿಷ್ಯ ಮತ್ತು ಆಶೀರ್ವಾದವನ್ನು, ಅವರ ಕುಲ ಧರ್ಮಗಳನ್ನು ಮುಂಚಿತವಾಗಿಯೇ ನುಡಿದಿರುವುದನ್ನು ಸತ್ಯವೇದದಲ್ಲಿ ಕಾಣಲ್ಪಡ್ತೇವೆ. ಆದರೆ ಧರ್ಮೋಪದೇಶ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯದಲ್ಲಿ ದೇವರು ಇಸ್ರೇಲರನ್ನ ಐಗುಪ್ತ ದೇಶದ ದಾಸತ್ವದಿಂದ ನಾನೂರು ವರ್ಷಗಳ ಕಾಲ ಅವರು ದಾಸತ್ವದಲ್ಲಿರ್ತಾರೆ. ಆ ದಾಸತ್ವದಿಂದ ಹೊರತಂದು ಮೋಶೆಯ ಮುಖಾಂತರವಾಗಿ ಅವರಿಗೆ ವಾಗ್ದಾನ ಪಡಿಸಿದ ಭೂಮಿಯನ್ನು ಕೊಡುವ ವಿಶೇಷ ಸಂದರ್ಭದಲ್ಲಿ ಈ ಮೋಶೆಯ ಮುಖಾಂತರವಾಗಿ ಆಶೀರ್ವಾದಗಳನ್ನ ಪ್ರಕಟಪಡಿಸುವುದನ್ನ ಕಾಣಲ್ಪಡ್ತೇವೆ. ದೇವರ ಎಲ್ಲ ಆಶೀರ್ವಾದಗಳು, ವಾಗ್ದಾನಗಳು ಇಸ್ರೇಲರಿಗೆ ಎಷ್ಟು ಪ್ರಾಮುಖ್ಯವೋ ಅದೇ ರೀತಿಯಾಗಿ ಹೊಸ ಇಸ್ರೇಲರಾದಂತಹ ಕ್ರೈಸ್ತ ಸಭೆಯಾಗಿರುವಂತಹ ನಮಗೂ ಸಹ ಅವುಗಳು ಬಹು ಪ್ರಾಮುಖ್ಯವಾಗಿದೆ. ಅವುಗಳನ್ನ ನಾವು ಸಹ ಪಡೆದುಕೊಳ್ಳುವವರಾಗಿದ್ದೇವೆ. ಕ್ರಿಸ್ತನ ಸಾಕ್ಷಿಗಳು, ವಿಶ್ವಾಸಿಗಳು ಆದಂತಹ ಕ್ರೈಸ್ತ ಸಭೆಯು ಹಳೆ ಒಡಂಬಡಿಕೆಯ ದೈವ ಸಭೆಯಿಂದ ಧರ್ಮಶಾಸ್ತ್ರದ ಆಚರಣೆ ಆಗಿರಬಹುದು, ವಿಧೇಯತೆ ಮತ್ತು ನಂಬಿಕೆಯಿಂದ, ವಿಧೇಯತೆಯಿಂದ ದೇವರ ರಕ್ಷಣೆಯಾಗಿ ಮಾರ್ಪಾಡನ್ನು ಹೊಂದಿಕೊಳ್ಳುತ್ತೇವೆ. ಹಳೆ ಒಡಂಬಡಿಕೆಯ ಹನ್ನೆರಡು ಕುಲಗಳು ಹನ್ನೆರಡು ಶಿಷ್ಯರ ಆದಿಸಭೆಯಾಗಿ ದೇವರ ಸಾಕ್ಷಿಗಳಾಗಿ ಕರೆಯಲ್ಪಟ್ಟಿರುವಂತದ್ದಾಗಿದೆ. ಇಸ್ರಾಯೇಲರು ನಾನೂರ ವರ್ಷಗಳ ಕಾಲ, ಕೆಲವು ಕಡೆ ನಾನೂರು ವರ್ಷಗಳಂತಿದೆ, ಇನ್ನು ಕೆಲವು ಕಡೆ ನಾನೂರ ಮೂವತ್ತು ವರ್ಷಗಳಂತ ಬರೆಯಲ್ಪಟ್ಟಿದೆ. ವಿಮೋಚನಾ ಕಾಂಡ ಹನ್ನೆರಡನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ಕಾಣಲ್ಪಡ್ತೇವೆ, ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ವಾಸವಾಗಿದ್ದದ್ದು ನಾನೂರ ಮೂವತ್ತು ವರ್ಷ. ನಾನೂರ ಮೂವತ್ತು ವರ್ಷಗಳು ಕಳೆದ ನಂತರ ಅದೇ ದಿವಸದಲ್ಲಿ ಯೆಹೋವನ ಸೈನ್ಯಗಳೆಲ್ಲ ಐಗುಪ್ತ ದೇಶವನ್ನು ಬಿಟ್ಟು ಹೊರಟು ಹೋದವು. ಇಲ್ಲಿ ನಾನೂರ ಮೂವತ್ತು ವರ್ಷಗಳ ಕಾಲ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ದಾಸರಾಗಿರ್ತಾರೆ. ಈ ಐಗುಪ್ತ ದೇಶದಲ್ಲಿ ಇಸ್ರಾಯೇಲರು ದಾಸವಾಗಿರುವ ಸಮಯದಲ್ಲಿ ಅವರ ಜೀವನದಲ್ಲಿ ಸಂತೋಷವಿಲ್ಲ, ಸಮಾಧಾನವಿಲ್ಲ. ಗುಲಾಮರಾಗಿ ಫರೋಹನು ಹೇಳಿದಂಥ ಕೆಲಸಗಳನ್ನ ಮಾಡುತ್ತಾ ಬಹು ಕಷ್ಟದಿಂದ, ಬಹು ವೇದನೆಯಿಂದ ಕಣ್ಣೀರಿನಲ್ಲಿ ಜೀವಿಸ್ತಾ ಇದ್ರು. ಅದೇ ರೀತಿಯಾಗಿ ಇಂದು ನಾವು ಕೂಡ ಈ ಐಗುಪ್ತವೆಂಬ ಪಾಪದ ಲೋಕದಲ್ಲಿ ಬಹು ವೇದನೆಯಿಂದ, ಕಣ್ಣೀರಿನಿಂದ, ನೋವಿನಿಂದ, ಅನೇಕ ವಿಧವಾದಂತಹ ಪಾಪದ ಜೀವಿತಗಳಲ್ಲಿ ಪಾಪಕ್ಕೆ ಗುಲಾಮರಾಗಿ, ಪಾಪಕ್ಕೆ ದಾಸರಾಗಿ, ನೋವು, ಕಷ್ಟ, ಸಮಾಧಾನ ಕಳೆದುಕೊಂಡವರಾಗಿ ಕಣ್ಣೀರಿನಲ್ಲಿ ಇರುವುದಾದರೆ, ಹೇಗೆ ಇಸ್ರೇಲರನ್ನ ನಾನೂರ ಮೂವತ್ತು ವರ್ಷ ದಾಸತ್ವದಲ್ಲಿದ್ದಂಥ ಇಸ್ರೇಲರನ್ನ ಐಗುಪ್ತ ದೇಶದಿಂದ ದೇವರು ಬಿಡುಗಡೆ ಮಾಡಿದರೋ, ಅದೇ ರೀತಿಯಾಗಿ ದೇವರು ನಿಮ್ಮನ್ನು ಕೂಡ ಪಾಪದಿಂದ ಬಿಡುಗಡೆ ಮಾಡುವ ದೇವರಾಗಿದ್ದಾರೆ. ನೀವು ಇಂದು ಎಂತಹ ಪಾಪದಲ್ಲಿ ಕಣ್ಣೀರಾಗ್ತಾ ಇದ್ದೀರಾ? ನೀವು ಪಾಪದ ಜೀವಿತದಲ್ಲಿ ದಾಸರಾಗಿ ಗುಲಾಮರಾಗಿ ಜೀವಿಸ್ತಾ ಇರುವುದಾದರೆ ನೀವು ಕಣ್ಣೀರಿಟ್ಟು ಒಮ್ಮೆ ದೇವರ ಬಳಿ ಪ್ರಾರ್ಥನೆ ಮಾಡಿರಿ, ದೇವರು ಖಂಡಿತವಾಗಿಯೂ ಬಿಡುಗಡೆ ಮಾಡುವವರಾಗಿದ್ದಾರೆ. ಇವತ್ತು ಅನೇಕ ಹೇಳುವಂತ ವಿಷಯಗಳೆಂದು ಏನಂದ್ರೆ, ದೇವರು ನಮಗೆ ಸ್ವತಂತ್ರ ಕೊಟ್ಟಿದ್ದಾರೆ, ದೇವರು ನಮಗೆ ಒಂದು ಚಾಯ್ಸ್ ಅನ್ನ ಕೊಟ್ಟಿದ್ದಾರೆ ಎಂದು ಹೇಳಿ ತಪ್ಪಾದ ಆಯ್ಕೆಗಳನ್ನ, ತಮ್ಮ ಸ್ವತಂತ್ರವನ್ನ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ಆದ್ರೆ ದೇವರ ವಾಕ್ಯ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಒಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ. ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ, ಇವತ್ತು ನಾವು ಕೂಡ ಹಿಂದೆ ಐಗುಪ್ತವೆಂಬ ಪಾಪದಲ್ಲಿ, ಪಾಪದ ಲೋಕದಲ್ಲಿ ಇದ್ವಿ. ಇಸ್ರಾಯೇಲರು ಹೇಗಿದ್ರೋ ಅದೇ ರೀತಿಯಾಗಿ. ಆದರೆ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡ ನಂತರ ನಾವು ಆ ಲೋಕದಿಂದ ದೇವರು ನಮ್ಮನ್ನ ಬಿಡುಗಡೆ ಮಾಡಿ ನಮ್ಮನ್ನ ಸ್ವತಂತ್ರದಲ್ಲಿ ಇರಿಸಬೇಕೆಂದು ನಮ್ಮನ್ನ ಬಿಡುಗಡೆ ಮಾಡಿದಾತನು. ಹಾಗೆ ಅದರಲ್ಲಿ ನಾವು ಸ್ಥಿರಚಿತ್ತವಾಗಿ ನಿಲ್ಲಬೇಕು. ಆದ್ರೆ ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ದೇವರನ್ನ ನಂಬಿಕೊಂಡಾಗಲೂ ರಕ್ಷಣೆ ಹೊಂದಿದ್ದೇವೆ ಅಂತ ಹೇಳ್ತಾರೆ. ಅವರ ಜೀವಿತದಲ್ಲಿ ಆತ್ಮಿಕ ಕಾರ್ಯಗಳನ್ನ, ಪ್ರಾರ್ಥನೆಗಳನ್ನ ಹಾಗೂ ವಾಕ್ಯಗಳನ್ನ, ಸತ್ಯವೇದದ ಜ್ಞಾನ ಎಲ್ಲ ಇದೆ ಅಂತ ಹೇಳ್ತಾರೆ. ಆದ್ರೆ ಅವರು ತಿರುಗಿ ಯಾವುದ್ರಲ್ಲಿ ಸಿಕ್ಕಿಕೊಳ್ಳಬೇಕು, ಯಾವ್ದ್ರಲ್ಲಿ ಇರಬೇಕಂತ ಇಷ್ಟಪಡ್ತಾ ಇದ್ದಾರೆ ಅಂದ್ರೆ, ಐಗುಪ್ತವೆಂಬ ದಾಸದ ನೊಗದಲ್ಲಿ ತಿರುಗಿ ತಿರುಗಿ ಸಿಕ್ಕಿಕೊಳ್ಳಬೇಕೆಂದು ಇಷ್ಟಪಡ್ತಾ ಇದ್ದಾರೆ. ಈ ಒಂದು ಇಸ್ರಾಯೇಲರನ್ನ ದೇವರು ಬಿಡುಗಡೆ ಮಾಡಿ ಅವರ ಮಧ್ಯದಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡ್ತಾರೆ. ವಿಮೋಚನಾ ಕಾಂಡದಲ್ಲಾಗಿರ್ಬೋದು, ಯಾಜಕ ಕಾಂಡ, ಅರಣ್ಯ ಕಾಂಡದಲ್ಲಿ, ಧರ್ಮೋಪದೇಶ ಕಾಂಡದಲ್ಲಿ ದೇವರು ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡ್ತಾರೆ. ಅವರನ್ನ ತಂದೆ ಮಕ್ಕಳನ್ನ ಹೇಗೆ ಪೋಷಿಸ್ತಾರೋ, ತಾಯಿ ಮಗುವನ್ನ ಹೇಗೆ ಸಂತೈಸ್ತದೋ, ನೋಡಿಕೊಳ್ತಾರೋ, ಆ ರೀತಿಯಲ್ಲಿ ದೇವರು ಅವರಿಗೆ ತಂದೆಯಾಗಿ, ತಾಯಿಯಾಗಿ, ಜೊತೆಗಾರನಾಗಿ ಇಸ್ರಾಯೇಲರನ್ನ ನಡೆಸ್ತಾರೆ. ಆದರೆ ಈ ಇಸ್ರಾಯೇಲರಿಗೆ ಯಾವಾಗಲೂ ಎಲ್ಲಿ ಮನಸ್ಸಿತ್ತಂದ್ರೆ ದಾಸತ್ವದ ನೊಗದಲ್ಲಿ ಮತ್ತೆ ತಿರುಗಿ ಸಿಕ್ಕಿಕೊಳ್ಳಬೇಕು ಎಂಬ ಮನಸ್ಸಿತ್ತು. ಇವತ್ತು ನಮ್ಮಲ್ಲಿ ದೇವರು ಕೊಟ್ಟಿರುವ ಸ್ವತಂತ್ರದಲ್ಲಿ ಇರಬೇಕು ಎಂದು ನಾವು ಇಚ್ಛೆ ಪಡ್ತಾ ಇದ್ದೀವೋ, ಅಥವಾ ದೇವರು ಕೊಟ್ಟಿರುವ ಸ್ವತಂತ್ರವನ್ನ ದುರುಪಯೋಗ ಪಡಿಸಿಕೊಂಡು ತಿರುಗಿ ಹಳೆಯ ಪಾಪದ ದಾಸತ್ವದ ನೊಗದಲ್ಲಿ ಸಿಕ್ಕಿ ಹಾಕೊಳ್ಳಬೇಕೆಂದು ಇಂದು ಅನೇಕರು ತಮ್ಮ ಜೀವಿತದಲ್ಲಿ ದೇವರು ಕೊಟ್ಟಿರುವ ಸ್ವತಂತ್ರವನ್ನ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ದೇವರು ನಿಮಗೆ ಸ್ವತಂತ್ರ ಕೊಟ್ಟಿದ್ದಾರೆ ಅಂತ ಹೇಳಿ ನೀವು ಆ ಸ್ವತಂತ್ರದ ಎಲ್ಲೆಯನ್ನ ಮೀರಿ ನಡೆಯುವವರಾಗಬಾರ್ದು. ಅದಕ್ಕೆ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನ ಹೀಗೆ ಹೇಳ್ತದೆ, ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಯಾವುದರಿಂದ ನೀವು ಸ್ವತಂತ್ರವಾಗಿರಬೇಕು? ಇಸ್ರಾಯೇಲರನ್ನು ಕೂಡ ದೇವರು ಐಗುಪ್ತದಿಂದ ಬಿಡುಗಡೆ ಮಾಡಿದ್ರು. ಯಾಕೆಂದ್ರೆ ಈ ಸ್ವತಂತ್ರ ಎಂಬುದು ಅನೇಕರಿಗೆ ಇವತ್ತು ಅದರ ಅರ್ಥವೇ ಸರಿಯಾಗಿ ಗೊತ್ತಿಲ್ಲ. ಈ ಸ್ವತಂತ್ರ ಎಂಬುದು ಯಾರ ಆಳ್ವಿಕೆಯಲ್ಲೂ ಇರದೆ, ಯಾವ ಒಂದು ಕಟ್ಟುಪಾಡಿನಲ್ಲೂ ಗುಲಾಮತ್ವದಲ್ಲಿ ಇರದೆ, ಈಗ ನಾವು ಒಂದು ಅಧಿಕಾರಿಗಳ ಕೈ ಕೆಳಗಡೆ ಇದ್ದು ಕೆಲಸ ಮಾಡ್ತಾ ಇದ್ದೇವೆ ಅಂದ್ರೆ ಅಲ್ಲಿ ನಮಗೆ ಅನೇಕ ಸ್ವತಂತ್ರಗಳಿರೋದಿಲ್ಲ, ನಮಗೆ ಚಾಯ್ಸ್ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ, ನಮಗೆ ಆಯ್ಕೆ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನೇ ನಾವು ಮಾಡ್ಬೇಕಾಗ್ತದೆ. ಅದನ್ನ ನಾವೇನು ಹೇಳ್ತೇವೆ ಅಂದ್ರೆ ಒಂದು ಅಧೀನದಲ್ಲಿದ್ದು ಕೆಲಸ ಮಾಡುವುದನ್ನ ನಾವು ಕಾಣಲ್ಪಡ್ತೇವೆ. ಹಾಗೆಯೇ ಇಸ್ರಾಯೇಲರು ಕೂಡ ಫರೋಹನ ಅಧೀನದಲ್ಲಿದ್ದು ಅವನು ಹೇಳಿದಂಥ ಕಾರ್ಯಗಳನ್ನೆಲ್ಲ ಮಾಡಬೇಕಾಗಿತ್ತು. ಅವರಿಗೆ ಸ್ವತಂತ್ರ ಇರಲಿಲ್ಲ, ಅವರು ಇಷ್ಟ ಬಂದಂತೆ ಜೀವಿಸುವ ಆಗಿರ್ಲಿಲ್ಲ, ಅವರು ಇಷ್ಟ ಬಂದ ಆ ರೀತಿಯಲ್ಲಿ ಮಲ್ಕೊಳ್ಳೋ ಆಗಿರ್ಲಿಲ್ಲ, ಊಟ ಮಾಡೋ ಆಗಿರ್ಲಿಲ್ಲ. ಎಲ್ಲದಕ್ಕೂ ಅವ್ರಿಗೆ ಏನಿತ್ತು? ಕಟ್ಟುಪಾಡುಗಳಿತ್ತು. ಆದರೆ ದೇವರು ಆ ದಾಸತ್ವದಲ್ಲಿ, ಆ ಕಣ್ಣೀರಲ್ಲಿ, ಕಷ್ಟದಲ್ಲಿ ಅವ್ರು ಇರಬಾರದೆಂದು ದೇವರು ಅವರನ್ನ ಬಿಡುಗಡೆ ಮಾಡಿದ್ರು. ಆದರೆ ಇಸ್ರಾಯೇಲರು ಏನ್ ಮಾಡ್ತಾ ಇದ್ರು? ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗ ಅದ್ಭುತವನ್ನ ಮಾಡಿದ ದೇವರನ್ನ ಮರೆತು ನಾವು ತಿರುಗಿ ಐಗುಪ್ತಕ್ಕೆ ಹೋಗ್ಬೇಕು, ತಿರುಗಿ ಐಗುಪ್ತಕ್ಕೆ ಹೋಗಬೇಕೆಂದು ಯಾವಾಗಲೂ ಅವರಲ್ಲಿ ಹೇಳುವವರಾಗಿದ್ರು. ಇವತ್ತು ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನ ಯಾಕೆ ಕರೆದಿದ್ದಾರೆ ಅಂದ್ರೆ, ಇಸ್ರಾಯೇಲರನ್ನ ಹೇಗೆ ಸ್ವತಂತ್ರರಾಗಿರಬೇಕೆಂದು ದೇವರು ಕರೆದರೋ ಅದೇ ರೀತಿಯಾಗಿ ನಾವು ಕೂಡ ಸ್ವತಂತ್ರರಾಗಿರಬೇಕೆಂದು ದೇವರು ನಮ್ಮನ್ನ ಕರೆದಿದ್ದಾರೆ. ನಮ್ಮ ಮೇಲೆ ಯಾವ ಪಾಪಗಳು, ಯಾವ ಶಾಪಗಳು, ಯಾವ ಸೈತಾನನ ಕಾರ್ಯಗಳು ಆಳ್ವಿಕೆ ಮಾಡದಂತೆ ನಾವು ದೇವರಲ್ಲಿ ಸ್ವತಂತ್ರರಾಗಿರಬೇಕೆಂದು ನಮ್ಮನ್ನ ಕರೆದ್ರು. ಆದ್ರೆ ಈ ಸ್ವತಂತ್ರವನ್ನ ನೀವಿವತ್ತು ಎಷ್ಟು ಜನ ಒಳ್ಳೆಯದಕ್ಕಾಗಿ ಬಳಸ್ಕೊಳ್ತಾ ಇದ್ದೀರಾ? ಈ ಸ್ವತಂತ್ರ ಯಾಕೆ ದೇವ್ರು ನಮಗೆ ಕೊಡ್ತಾ ಇದ್ದಾರೆ ಅಂದ್ರೆ, ಪ್ರೀತಿ ಇದ್ದಲ್ಲಿ ಯಾವಾಗ್ಲೂ ಸ್ವತಂತ್ರ ಕೊಡ್ತಾರೆ. ಸ್ವತಂತ್ರ ಅಂದ್ರೆ ಚಾಯ್ಸ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಇವತ್ತು ನಿಮಗೆ ಎರಡು ಆಪ್ಷನ್ಗಳಿದೆ, ಎರಡು ಆಯ್ಕೆಗಳಿದೆ. ನೀವು ಒಳ್ಳೇದೊಂದಿದೆ, ಕೆಟ್ಟದೊಂದಿದೆ. ನಿಮಗೆ ಗೊತ್ತಿದೆ ಒಳ್ಳೇದು ಕೆಟ್ಟದ್ರ ಒಂದು ವ್ಯತ್ಯಾಸಗಳು ನಿಮಗೆ ಗೊತ್ತಿದೆ. ಈಗ ನೀವು ಒಳ್ಳೇದನ್ನ ಆರಿಸಿಕೊಂಡ್ರೆ ದೇವರು ನಿಮಗೆ ದಯಪಾಲಿಸಿರುವಂತ ಸ್ವತಂತ್ರದಲ್ಲಿ ನೀವು ಆ ಒಂದು ಆ ಅಣೆಕಟ್ಟನ್ನ ಅಥವಾ ಅದರ ಬೌಂಡ್ರಿಯನ್ನ ದಾಟಿ ನೀವು ಆಚೆ ಹೋಗ್ತಾ ಇಲ್ಲ ಅಂತ. ಅಕಸ್ಮಾತ್ ನೀವು ದೇವರು ಕೊಟ್ಟಿರುವಂತ ಸ್ವತಂತ್ರವನ್ನ ನೀವು ದುರುಪಯೋಗ ಪಡಿಸಿಕೊಂಡು ಕೆಟ್ಟದನ್ನ ಆಯ್ಕೆ ಮಾಡಿದ್ರೆ ನಿಮ್ಮ ಸ್ವತಂತ್ರದಲ್ಲಿ ನೀವು ಇಲ್ಲದೆ ನೀವು ದಾಸತ್ವದ ನೊಗದಲ್ಲಿ ಮತ್ತೆ ತಿರುಗಿ ಸಿಕ್ಕಿಕೊಳ್ಳಬೇಕೆಂದು ನೀವು ಅನೇಕರು ಪ್ರಯತ್ನ ಮಾಡ್ತಾ ಇದ್ದೀರಾ. ದೇವರು ನಮ್ಮನ್ನ ಸ್ವತಂತ್ರವಾಗಿರ್ಲಿಕ್ಕೆ ಕರೆದ್ರು, ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇವೆ ಮಾಡಿರಿ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಿಮಗಿರುವ ಸ್ವಾತಂತ್ರ್ಯವನ್ನ ನೀವು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸಬಾರದು. ನಾವೆಂದು ಶರೀರಾಧೀನ ಒಂದು ಸ್ವಭಾವಗಳಿಗೆ ನಮ್ಮ ಸ್ವತಂತ್ರವನ್ನ ನಾವು ಬಳಸಿಕೊಳ್ತಾ ಇದ್ದೇವಾ? ದೇವರು ನಮಗೆ ಆಯ್ಕೆಯನ್ನ ಕೊಟ್ಟಿರುವಾಗ ನಾವು ಆತನಿಗೆ ವಿರುದ್ಧವಾದಂತಹ ಆಯ್ಕೆಯನ್ನ ಮಾಡಿಕೊಳ್ತಾ ಇದ್ದೀವಾ? ಇವತ್ತು ಎಷ್ಟೋ ಜನ ಸ್ವತಂತ್ರವನ್ನ ಜಾರತ್ವಕ್ಕಾಗಿ, ಬಂಡುತನಕ್ಕಾಗಿ, ವಿಗ್ರಹಾರಾಧನೆ, ಮಾಟ ಮಂತ್ರ, ಅಗೆತನ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡುಕುತನ, ಬೇಡವಾದಂತಹ ದುಂದೌತಣಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ? ತಮ್ಮ ಸ್ವತಂತ್ರವನ್ನ ಬಳಸಿಕೊಳ್ತಾ ಇದ್ದಾರೆ, ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ಸಹೋದರ ಸಹೋದರಿಯೇ, ದೇವರು ನಮಗೆ ಸ್ವತಂತ್ರವನ್ನ ಕೊಟ್ಟಿದೆ ಯಾಕೆಂದ್ರೆ ನಾವು ಆತನಲ್ಲಿ ಜೀವಿಸಬೇಕು, ಆತನಲ್ಲಿ ನಾವು ನೆಲೆಯಾಗಿರಬೇಕು. ಆದಾಮನಿಗೂ ಅವಳಿಗೂ ದೇವರು ತುಂಬಾ ಪ್ರೀತಿ ಮಾಡ್ತಾ ಇದ್ರು. ಪ್ರೀತಿ ಇದ್ದಲ್ಲಿ ಯಾವಾಗ್ಲೂ ಫ್ರೀಡಮ್ ಇರ್ತದೆ, ಸ್ವಾತಂತ್ರ್ಯ ಇರ್ತದೆ, ಆಯ್ಕೆ ಮಾಡುವಂತ ಅವಕಾಶ ಕೊಡ್ತದೆ. ನೀವು ಆಯ್ಕೆ ಮಾಡ್ಲಿಕ್ಕೆ, ಈಗ ಉದಾಹರಣೆಯಾಗಿ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಪ್ರೀತಿಸ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ನಿಮ್ಮ ಆಯ್ಕೆಯನ್ನೇ ನಿಮಗೇನಾದ್ರೂ ಇಷ್ಟ ಇದೆಯಾ ಅಥವಾ ನಿಮಗೇನಾದ್ರೂ ಬೇಕಾ ಅಂತ ನಿಮ್ಮ ಆಯ್ಕೆಯನ್ನೇ ಕೇಳದೆ ನಿಮಗೆಲ್ಲ ಮಾಡ್ತಾ ಇದ್ರೆ ನೀವು ಅವರನ್ನ ಇಷ್ಟಪಡ್ತೀರಾ? ನಿಮ್ಗೆ ಅವರ ಮೇಲೆ ಪ್ರೀತಿ ಬರ್ತದ? ನಿಮಗೆ ಅದು ಪ್ರೀತಿ ಅಂತ ಅನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿಯಾಗಿ ಪ್ರೀತಿ ಇರುವಾಗ ನಿಮ್ಗೆ ಯಾವಾಗ್ಲೂ ಆಯ್ಕೆಯನ್ನ ಕೊಡ್ತಾರೆ. ಆದಾಮನಿಗೂ ಅವಳಿಗೂ ದೇವರು ಅದನ್ನೇ ಕೊಟ್ಟದ್ದು, ಆಯ್ಕೆಯನ್ನ ಕೊಟ್ರು. ಅಲ್ಲಿ ಒಳ್ಳೇದಿದೆ, ಕೆಟ್ಟದ್ದು ಮರ ಇದೆ, ನೀವು ಆ ಹಣ್ಣನ್ನ ತಿನ್ನಬಾರ್ದು, ತಿಂದ್ರೆ ಸಾಯ್ತೀರಾ ಅಂತ ಹೇಳ್ದಾಗ್ಯೂ ಕೂಡ ಅವಳು ಸರ್ಪದ ಮೂಲಕ ವಂಚಿಸಲ್ಪಟ್ಟು ಅವಳು ಕೆಟ್ಟದನ್ನ ಆಯ್ಕೆ ಮಾಡಿ ಅವಳ ಜೀವಿತದಲ್ಲಿ ಶಾಪವನ್ನ ತಂದುಕೊಳ್ತಾಳೆ. ಇವತ್ತು ನಾವು ಸಹ ದೇವರು ನಮಗೆ ಸ್ಪಷ್ಟವಾಗಿ ದೇವ ಸೇವಕರ ಮೂಲಕ, ವಾಕ್ಯಗಳ ಮೂಲಕ ನಮಗೆ ತಿಳಿಯಪಡಿಸ್ತಾ ಇದ್ದಾರೆ, ಈ ಕಾರ್ಯ ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನೀನು ಹೋಗ್ತಾ ಇರುವ ಮಾರ್ಗ ಸರಿ ಇಲ್ಲ, ನೀನು ಈ ಮಾರ್ಗವನ್ನು ಆರಿಸಿಕೊಂಡ್ರೆ ನಿನಗೆ ಆಶೀರ್ವಾದ ಉಂಟಾಗ್ತದೆ ಎಂದು ದೇವರು ನಮ್ಮ ಸಂಗಡ ಮಾತನಾಡುವಾಗ ಅನೇಕ ಸಲ ದೇವರ ಮಾತುಗಳಿಗೆ ನಾವು ಅವಿಧೇಯತೆಯನ್ನು ತೋರಿಸಿ ತಪ್ಪಾದ ಮಾರ್ಗವನ್ನು ಆಯ್ ಆಯ್ಕೆ ಮಾಡಿಕೊಂಡು ಮತ್ತೆ ದಾಸತ್ವದ ನೊಗದಲ್ಲಿ ಬಿದ್ದು ಸಮಾಧಾನ, ಶಾಂತಿ, ನಮ್ಮ ಜೀವಿತದಲ್ಲಿರುವಂತಹ ಸಾಕ್ಷಿಯನ್ನ ದೇವರ ಮೇಲಿರುವ ನಂಬಿಕೆಯನ್ನ ದೇವರ ಸಹವಾಸದಿಂದ ದೂರ ಹೋಗ್ತಾ ಇದ್ದೇವೆ. ನೀವು ಯಾವ ಪಾಪದಲ್ಲಿ ಇಂದು ಜೀವನ ಮಾಡ್ತಾ ಇದ್ದೀರಾ? ಯಾವ ಪಾಪದ ದಾಸತ್ವದ ನೊಗದಲ್ಲಿ ನೀವು ಇರುವುದಾದ್ರೆ, ಹೇಗೆ ದೇವರು ಇಸ್ರಾಯೇಲರನ್ನ ಬಿಡುಗಡೆ ಮಾಡಿದ್ರೋ ಅದೇ ರೀತಿಯಾಗಿ ದೇವರಿಂದು ನಿಮ್ಮನ್ನ ಕೂಡ ಬಿಡುಗಡೆ ಮಾಡುವಾತನಾಗಿದ್ದಾನೆ. ನಾವು ಧರ್ಮೋಪದೇಶ ಕಾಂಡದಲ್ಲಿ ಓದಿದಂತಹ ವಾಗ್ದಾನ ವಾಕ್ಯವು ಕ್ರೈಸ್ತ ಸಭೆಗೆ ದೇವರು ತಾನೇ ಏನಾಗಿದ್ದಾನೆ? ನಿವಾಸ ಸ್ಥಾನವಾಗಿದ್ದಾನೆ. ಇವತ್ತು ನಿಮ್ಮ ನಿವಾಸ ಸ್ಥಾನ ಯಾವುದಾಗಿದೆ ಅಂದ್ರೆ ದೇವರೇ ನಮ್ಮ ನಿವಾಸ ಸ್ಥಾನ ಆಗಿರಬೇಕು. ನಮ್ಮ ಜೀವಿತದಲ್ಲಿ ಇವತ್ತು ನಾವು ಯಾವುದನ್ನ ನಿವಾಸ ಸ್ಥಾನ ಮಾಡಿಕೊಂಡಿದ್ದೇವೆ, ನಮ್ಮ ಫೋನ್ ಆಗಿದೆಯೋ ಅಥವಾ ನಮಗೆ ಬೇಡವಾದಂತಹ ಒಂದು ವ್ಯಕ್ತಿಗಳಾಗಿದ್ದಾರೋ, ಯಾವ ಪಾಪವು ನಿಮಗೆ ನಿವಾಸ ಸ್ಥಾನವಾಗಿದೆ, ದಯಮಾಡಿ ಅದನ್ನ ತೆಗೆದು ಹಾಕಿ ದೇವರೇ ನಿಮ್ಮ ನಿವಾಸ ಸ್ಥಾನವಾಗಿದ್ದಾರೆ. ಇವತ್ತು ನಿಮಗೆ ನೆಮ್ಮದಿ ಬರಬೇಕು, ಸಮಾಧಾನ ಬರಬೇಕು, ಶಾಂತಿ ಬರಬೇಕೆಂದ್ರೆ ದೇವರನ್ನ ನೀವು ನಿವಾಸ ಸ್ಥಾನ ಮಾಡಿಕೊಳ್ಳುವವರಾಗಬೇಕು. ಆತನೇ ಅದರ ಆಧಾರ ಸ್ತಂಭವಾಗಿದ್ದಾನೆ ಮತ್ತು ಅನಾದಿ ಕಾಲದ ಮಾನವನ ಶತ್ರುವಾದ ಸೈತಾನನನ್ನು ಕೊನೆಗಾಣಿಸುವ ಸಲುವಾಗಿ ತಾನೇ ತನ್ನ ಜನರ ಪರವಾಗಿ ಯುದ್ಧ ಮಾಡುವ ಆತನಾಗಿದ್ದಾನೆ. ಇಸ್ರಾಯೇಲರಿಗೆ ಅನೇಕ ಒಂದು ಶತ್ರುಗಳು ಏಳಲ್ಪಡ್ತಾರೆ, ಆದ್ರೆ ದೇವರು ಹೇಳ್ತಾರೆ, ಯುದ್ಧವು ನಿಮ್ಮದಲ್ಲ, ಯುದ್ಧವು ಯೆಹೋವನದೇ. ಇವತ್ತು ನಿಮಗೂ ಯುದ್ಧ ಇದೆ, ನನಗೂ ನಿಮಗೂ ಯುದ್ಧ ಇದೆ. ಅದು ಪ್ರತಿದಿನ ನಡೆಯುವಂಥ ಯುದ್ಧ ಆಗಿದೆ. ಆ ಯುದ್ಧದಲ್ಲಿ ನಾವು ಗೆಲ್ಲಬೇಕಂದ್ರೆ ದೇವರ ಬಲ ನಮ್ಗಿರ್ಬೇಕು, ದೇವರು ನಮಗೆ ನಿವಾಸ ಸ್ಥಾನ ಆಗಿರ್ಬೇಕು. ದೇವರ ಹಸ್ತ ನಮಗೆ ಆಧಾರವಾಗಿರುವಾಗ ಮಾತ್ರವೇ ನಾವು ಶತ್ರುವನ್ನ ಓಡಿಸಿ ಸಂಹರಿಸಲು ಸಾಧ್ಯ. ಶತ್ರುವಿನ ಕಾರ್ಯಗಳು ನಮ್ಮಲ್ಲಿ ಸಂಹಾರವಾಗಬೇಕು. ಶತ್ರುವು ನಮ್ಮಲ್ಲಿ ಇಟ್ಟಿರುವಂತಹ ದುರ್ಗುಣಗಳು, ಪಾಪಗಳು ಸಂಹರಿಸಬೇಕು, ನಾಶವಾಗಬೇಕಂದ್ರೆ ದೇವರು ನಮಗೆ ನಿವಾಸ ಸ್ಥಾನ ಆಗಿರ್ಬೇಕು, ಆತನ ಹಸ್ತ ನಮಗೆ ಆಧಾರವಾಗಿರ್ಬೇಕು. ಆಗ ಮಾತ್ರವೇ ನಮ್ಮ ಎದುರಿನಲ್ಲಿರುವ ಶತ್ರುಗಳು ಓಡಿ ಹೋಗ್ಲಿಕ್ಕೆ, ನಮ್ಮ ಶತ್ರುವಾಗಿರುವ ಸೈತಾನನು ಓಡಿ ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ. ನಾವು ವಾಕ್ಯ ಹೇಳುವುದನ್ನು ಕಾಣ್ತೇವೆ, ನೀವು ಮೊದಲು ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ಓಡಿ ಹೋಗುವನು. ನಾವು ದೇವರಿಗೆ ಒಳಗಾಗದೆ ನನಗೆ ಈ ಪಾಪದಿಂದ ಬಿಡುಗಡೆ ಮಾಡು, ನನಗೆ ಈ ಫೋನ್ ಅಡಿಕ್ಷನ್ ಇಂದ ಬಿಡುಗಡೆ ಮಾಡು, ನೀವು ಮೊದಲು ನಿರ್ಧಾರ ತಗೊಳ್ಬೇಕು, ನೀವು ಮೊದಲು ದೇವರಿಗೆ ಒಳಗಾಗಬೇಕು. ಆಗಲೇ ನಿಮ್ಮ ಈ ಅಡಿಕ್ಷನ್, ನೀವು ಸೈತಾನನನ್ನ ಎದುರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅನೇಕರು ನೀವು ಫೋನಲ್ಲಿ ಅಡಿಕ್ಷನ್ ಆಗಿರ್ಬೋದು, ಕುಡುಕುತನ, ಕೆಟ್ಟ ಸಹವಾಸಗಳು, ಕೆಟ್ಟ ಒಂದು ಸಂಬಂಧದಲ್ಲಿ ನೀವು ದಾಸರಾಗಿರ್ಬೋದು. ನೀವು ಅದರಲ್ಲಿಯೇ ಇದ್ದು ನನ್ನ ಬಿಡಿಸು ಬಿಡಿಸು ಅಂದ್ರೆ ಆಗೋದಿಲ್ಲ. ನೀವು ತೀರ್ಮಾನ ತೆಗೆದುಕೊಳ್ಬೇಕು, ನನಗೆ ಈ ಒಂದು ಪಾಪ ಬೇಡ, ನನಗೆ ಈ ಪಾಪದಿಂದ ನಾನು ದೂರ ಉಳಿಬೇಕು, ನನಗೆ ದೇವರೇ ಬೇಕೆಂದು ನಿರ್ಧಾರ ತೆಗೆದುಕೊಂಡು ಪ್ರಾರ್ಥನೆ ಮಾಡಿ ನೋಡಿ, ಖಂಡಿತವಾಗಿಯೂ ದೇವರು ನಿಮ್ಮನ್ನ ಬಿಡಿಸುವಾತನಾಗಿದ್ದಾನೆ. ಆದಿ ಕಾಲದಿಂದಲೂ ಮಾನವನಿಗೆ ವೈರಿಯಾಗಿರುವಂತಹ ಸೈತಾನನನ್ನು ಕೊನೆಗಾಣಿಸುವ ಸಲುವಾಗಿ ದೇವರು ತನ್ನ ಒಬ್ಬನೇ ಮಗನಾದಂಥ ಯೇಸು ಕ್ರಿಸ್ತನನ್ನ ಈ ಲೋಕಕ್ಕೆ ಸುಮಾರು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ನಮಗಾಗಿ ಕಳಿಸಲು ಕೊಡುವುದನ್ನು ನಾವು ಕಾಣಲ್ಪಡ್ತೇವೆ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ ಹೇಳಲ್ಪಡ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕಳಿಸಿಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಹಾಗಾದರೆ ದೇವರು ಯೇಸು ಸ್ವಾಮಿಯು ನಮ್ಮ ಪಾಪಗಳನ್ನು ಬಿಡುಗಡೆ ಮಾಡಿ ನಮ್ಮ ಪಾಪ ಪರಿಹಾರಕನಾಗಿದ್ದಾನೆ. ಆತನ ರಕ್ತದಿಂದ ಪರಿಹಾರವಾಗದೇ ಇರುವಂತಹ, ಆತನ ರಕ್ತದಿಂದ ಶುದ್ಧಿ ಆಗದೇ ಇರುವಂತಹ ಪಾಪವು ಒಂದೂ ಇಲ್ಲ. ನೀವು ನೆನೆಸ್ಕೊಳ್ಬೋದು, ನಾನು ಭಯಂಕರವಾದ ಪಾಪ ಮಾಡಿದ್ದೇನೆ, ನನ್ನ ಪಾಪ ಯಾರು ಕ್ಷಮಿಸ್ತಾರೆ, ನನ್ನ ಕ್ಷಮೆ ಇಲ್ಲ, ನಾನು ನನ್ನ ಜೀವಿತವನ್ನು ಕೊನೆಗಾಣಿಸಿಕೊಳ್ಳಬೇಕು, ನಾನು ಸತ್ತು ಹೋಗಬೇಕು. ಅನೇಕರು ಹೀಗೆ ಮಾಡ್ತಾರೆ, ನಾನು ಪಾಪಿಯಾಗಿದ್ದೇನೆ, ನನಗೆ ಬದುಕಲಿಕ್ಕೆ ಯಾವ ಯೋಗ್ಯತೆ ಇಲ್ಲ, ಯಾವ ಅರ್ಹತೆ ಇಲ್ಲ ಎಂದು ತಮ್ಮ ಜೀವಿತವನ್ನು ಎಂಡ್ ಮಾಡ್ಕೊಂಡು ಬಿಡ್ತಾರೆ, ತಮ್ಮ ಜೀವಿತವನ್ನ ಸೂಸೈಡ್ ಮೂಲಕವಾಗಿ ಕೊನೆಗಾಣಿಸಿಕೊಳ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ದೇವರು ಲೋಕವನ್ನ ಪ್ರೀತಿಸಿ, ನಮ್ಮನ್ನ ಪಾಪಿಗಳಾದ ನಮ್ಮನ್ನ ಪ್ರೀತಿಸಿ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನ ನಮಗೋಸ್ಕರ ಕಳಿಸಲ್ಪಟ್ಟನು. ಇವತ್ತು ನೀವು ಈ ಕೆಟ್ಟ ನಿರ್ಧಾರಗಳನ್ನ ಮಾಡಿಕೊಳ್ಬೇಡಿ. ಯೇಸು ಸ್ವಾಮಿ ನಿಮ್ಮ ಜೊತೆಗಾರನಾಗಿದ್ದಾನೆ, ನಿಮ್ಮ ಪಾಪ ಪರಿಹಾರಕವಾಗಿದ್ದಾನೆ, ನಿಮ್ಮ ದೋಷ ಪರಿಹಾರವಾಗಿದ್ದಾನೆ. ನಿಮ್ಮ ಶಾಪವನ್ನ, ಪಾಪವನ್ನ, ಅವಮಾನಗಳನ್ನ ಆತನ ಶಿಲುಬೆಯಲ್ಲಿ ಹೊತ್ತುಕೊಂಡು ಎಲ್ಲವನ್ನ ಜಯಿಸಿರುವಂತ ದೇವರಾಗಿದ್ದಾನೆ. ಇವತ್ತಿನ ದಿನ ಯಾವುದರ ಯಾವ ದಿನ ಆಗಿದೆ ಅಂದ್ರೆ ಸೂಸೈಡ್ ಪ್ರಿವೆನ್ಷನ್ ಡೇ. ಅಂದ್ರೆ ಸೂಸೈಡ್ ಅನ್ನ, ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನ ತಡೆಯುವಂಥ ದಿನವಾಗಿದೆ. ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಆಗಿದೆ. ಸೊ ಇವತ್ತು ಲೋಕದಲ್ಲಿ ಅನೇಕ ಇಂಥ ಪ್ರಿವೆನ್ಷನ್ ಡೇಗಳನ್ನು ಮಾಡಬಹುದು. ಆದರೆ ನಿಮ್ಮನ್ನ, ನಿಮ್ಮ ಆತ್ಮವನ್ನ, ನಿಮ್ಮ ಮನಸ್ಸನ್ನ ಕಾಯುವಂಥವನು ಯಾರಾಗಿದ್ದಾನೆ ಅಂದ್ರೆ ದೇವರಾಗಿದ್ದಾನೆ. ದೇವರಿಂದ ಮಾತ್ರವೇ ಎಲ್ಲವೂ ಸಾಧ್ಯವಾಗಿದೆ. ಆದ ಕಾರಣ ನಮ್ಮನ್ನ ನಾವು ದೇವರಿಗೆ ಒಪ್ಪಿಸಿಕೊಡಬೇಕು. ದೇವರು ಲೋಕದ ಮೇಲೆ ಪ್ರೀತಿಯನ್ನಿಟ್ಟು ತನ್ನ ಮಗನನ್ನ ಕೊಟ್ಟು ನಮಗೋಸ್ಕರ ಆತನು ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ನಾವು ನಮ್ಮ ಸ್ವಂತ ಸ್ವತ್ತಲ್ಲ. ಸಹೋದರ ಸಹೋದರಿಯರೇ, ಇವತ್ತು ಅನೇಕರು ನೀವು ನೆನೆಸ್ಕೊಳ್ತಾ ಇರ್ಬೋದು, ನನ್ನ ಈ ಒಂದು ಪಾಪದಲ್ಲಿ ಮದುವೆಗೆ ಮುಂಚೆ ಅನೇಕ ಕಾರ್ಯಗಳನ್ನ, ತಪ್ಪಾದ ಕಾರ್ಯಗಳನ್ನ, ತಪ್ಪಾದ ಹೆಜ್ಜೆಗಳನ್ನ ನೀವಿಟ್ಟು ಇಂದು ಕಣ್ಣೀರಿನಲ್ಲಿ ಇರ್ಬೋದು. ಸಹಾಯಕರು ಯಾರೂ ಇಲ್ಲ, ನನ್ನ ಒಂದು ಪಾಪದಿಂದ ನಾನು ಎಲ್ಲರನ್ನ ಕಳೆದುಕೊಂಡಿದ್ದೇನೆ, ಇದಕ್ಕೆ ಮಾರ್ಗವೇ ಇಲ್ಲವೆಂದು ನೀವು ಕಣ್ಣೀರಿನಲ್ಲಿ ಇರಬಹುದು. ಆದರೆ ದೇವರ ವಾಕ್ಯ ಹೇಳ್ತದೆ, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೀರಾ. ಯೇಸು ಕ್ರಿಸ್ತನ ರಕ್ತದ ಮೂಲಕ ಸಕಲ ವಿಧವಾದ ಪಾಪಗಳು ಪರಿಹಾರವಾಗ್ತದೆ. ಆದ್ರೆ ನೀವು ಆ ಪಾಪದಲ್ಲಿಯೇ ಇದ್ದುಕೊಂಡು ನನಗೆ ಬಿಡುಗಡೆ ಬೇಕು ಅಂದ್ರೆ ಸಾಧ್ಯವಿಲ್ಲ. ಆ ಪಾಪದಿಂದ ನೀವು ಏಳಬೇಕು, ನೀವು ಡಿಸಿಷನ್ ತಗೊಳ್ಬೇಕು, ನೀವು ಆಯ್ಕೆ ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪಂತ ನೀವು ಆಯ್ಕೆ ಮಾಡುವಾಗ ದೇವರು ಖಂಡಿತವಾಗಿಯೂ ನಿಮ್ಮನ್ನ ಸರಿಪಡಿಸುವ ಆತನಾಗಿದ್ದಾನೆ. ಅನೇಕ ಸಲ ನಾವೇನ್ ಮಾಡ್ತೇವೆ, ಆಯ್ಕೆ ಮಾಡೋದಿಲ್ಲ. ತಪ್ಪಿಯೋದ ಮಗನ ಕುರಿತಾಗಿ ನಾವು ಕಾಣ್ತೇವೆ ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ.
ಆತನು ತನ್ನ ತಂದೆಯ ವಿರುದ್ಧವಾಗಿ ಪಾಪವನ್ನ ಮಾಡ್ತಾನೆ. ಆದ್ರೆ ತಿರುಗಿ ಆತನಿಗೆ ಬುದ್ಧಿ ಬಂದು ತನ್ನ ತಂದೆಯ ಮನೆಗಾದ್ರೂ ಹೋಗೋಣ ಅನ್ನೋ ಒಂದು ತೀರ್ಮಾನ ತೆಗೆದುಕೊಳ್ತಾನೆ. ಆ ತಂದೆ ಮನೆಗೆ ಹೋಗೋಣ ಅಂದು ತೀರ್ಮಾನ ತೆಗೆದುಕೊಂಡು ಹೋಗುವಾಗ ಆ ಮಗನು ಇನ್ನು ದೂರದಲ್ಲೇ ಬರುವಾಗ ಆ ತಂದೆ ಓಡಿ ಹೋಗಿ ಆ ಮಗನನ್ನು ಅಪ್ಪಿಕೊಂಡು ಸಂತೈಸಿ ಆ ಮಗನಿಗೆ ಹೊಸ ವಸ್ತ್ರವನ್ನ ಕೊಡುವುದನ್ನ ಕಾಣಲ್ಪಡ್ತೇವೆ. ಇವತ್ತು ನಾವು ಸಹ ತಪ್ಪಿ ಹೋದಂತಹ ಮಕ್ಕಳಾಗಿರ್ಬೋದು, ಮಗಳಾಗಿರ್ಬೋದು, ಮಗನಾಗಿರ್ಬೋದು, ದೇವರ ಸನ್ನಿಧಿಗೆ ನಾವು ಬರುವವರಾಗಬೇಕು. ದೇವರ ಸನ್ನಿಧಿಗೆ ನೀವು ಬರುವಾಗ ದೇವರು ಖಂಡಿತವಾಗಿಯೂ ನಿಮ್ಮನ್ನು ಸ್ವೀಕರಿಸುವ ಆತನಾಗಿದ್ದಾನೆ. ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ಕಾಣಲ್ಪಡ್ತೇವೆ, ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವುದೆಂದು ನಿಮಗೆ ಹೇಳುತ್ತೇನೆ. ಒಬ್ಬ ಪಾಪಿಯು ಮಾನಸಾಂತರ ಹೊಂದಿದ್ರೆ ದೇವದೂತರ ಮುಂದೆ ಪರಲೋಕದಲ್ಲಿ ದೇವರು ಸಂತೋಷವನ್ನ ಪಡ್ತಾರೆ. ಹಾಗಾದ್ರೆ ನಮ್ಮ ಮನಸ್ಸುಗಳಲ್ಲಿ ನಾವು ಮಾನಸಾಂತರ ಉಳ್ಳವರಾಗಬೇಕು. ಇಸ್ರೇಲರ ಹಾಗೆ ಬರೀ ಗುಣುಗುಟ್ಟುವಂಥ ಒಂದು ಬುದ್ಧಿ ಆಗಿರ್ಬೋದು, ಹಿಂದಿರುಗಿ ನೋಡುವಂಥ ಬುದ್ಧಿ ಆಗಿರ್ಬೋದು, ಇವುಗಳೆಲ್ಲ ನಾವು ಬಿಟ್ಟು ಬಿಡುವಾಗ ಮಾತ್ರವೇ ನಾವು ಸ್ವತಂತ್ರಿಸಿಕೊಳ್ಳಲು ಸಾಧ್ಯ. ನಾವು ಸ್ವತಂತ್ರದಲ್ಲಿ ಇರೋಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ನಾನೂರ ಮೂವತ್ತು ವರ್ಷಗಳ ಕಾಲ ಐಗುಪ್ತದಿಂದ ಬಿಡುಗಡೆ ಆಗಿದಂಥ ಇಸ್ರೇಲರು ವಾಗ್ದಾನ ಮಾಡಿದ ದೇಶವನ್ನ ನೋಡಲಿಲ್ಲ. ಕಾರಣ ಏನಂದ್ರೆ ಅವರಲ್ಲಿ ಇದ್ದಂತಹ ಅವಿಧೇಯತೆಗಳು, ಅಪನಂಬಿಕೆಗಳು, ದೇವರ ಭಯ ಭಕ್ತಿ ಅವರಲ್ಲಿ ಇಲ್ಲದೆ ಇರುವುದನ್ನು ನಾವು ಕಾಣಲ್ಪಡ್ತೇವೆ. ದೇವರು ಇಸ್ರಾಯೇಲರನ್ನ ಯಾವುದಕ್ಕಾಗಿ ಕರೆದ್ರು ಅಂದ್ರೆ ಕಾನಾನ್ ದೇಶವನ್ನ ಸ್ವತಂತ್ರಿಸಿಕೊಳ್ಳೋದಕ್ಕೋಸ್ಕರ ಕರೆದ್ರು. ಆದರೆ ಅವರು ತಮ್ಮ ಮಾತಿನಿಂದ, ತಮ್ಮ ಅವಿಶ್ವಾಸದಿಂದ ಕೇವಲ ಹನ್ನೆರಡು ದಿನದ ಪ್ರಯಾಣವನ್ನ ನಲವತ್ತು ವರ್ಷದ ಪ್ರಯಾಣವಾಗಿ ಮಾಡಿಕೊಂಡ್ರು. ಮತ್ತೆ ಅವರು ಯಾರೂ ಸಹ ಕಾನಾನ್ ದೇಶವನ್ನ ನೋಡೋದಿಲ್ಲ. ಅವರ ಮಕ್ಕಳು ನೆಕ್ಸ್ಟ್ ಜನರೇಷನ್ ಅವರು ನೋಡ್ತಾರೆ. ಯೆಹೋಶುವನು, ಕಾಲೇಬನು ಹಾಗೂ ಮುಂದಿನ ಜನರೇಷನ್ ಮಕ್ಕಳು ನೋಡ್ತಾರೆ ಹೊರತು ಐಗುಪ್ತದಿಂದ ಬಿಡುಗಡೆ ಆದಂಥ ಜನರು ಯಾರು ನೋಡೋದಿಲ್ಲ. ಯಾಕೆಂದ್ರೆ ಅವರಿಗೆ ಹೇಳಲ್ಪಟ್ಟಂತಹ ಒಂದು ವಿಷಯದಲ್ಲಿ ಅವರು ದೃಢತೆಯನ್ನ ಕಳೆದುಕೊಂಡವರಾಗಿ, ದೃಢತೆ ಇಲ್ಲದವರಾಗಿದ್ರು. ಹಾಗೆ ದೇವರು ಅವರನ್ನ ಕರೆದಿದ್ದು ಸ್ವತಂತ್ರಗೊಳಿಸಿಕೊಳ್ಳಲು ಅಥವಾ ಸ್ವತಂತ್ರವಾಗಿರಲು ಕರೆದ್ರು. ಆದ್ರೆ ಅವರು ಸ್ವತಂತ್ರವಾಗಿ ಇರುವುದನ್ನ ಆಯ್ಕೆ ಮಾಡುವುದನ್ನ ಬಿಟ್ಟು ಸುತ್ತುವುದನ್ನ ಆಯ್ಕೆ ಮಾಡಿಕೊಂಡ್ರು. ಇವತ್ತು ನಾವು ಕೂಡ ಅಷ್ಟೇ, ಅನೇಕ ಸಲ ಸ್ವತಂತ್ರವಾಗಿರುವುದಕ್ಕೋಸ್ಕರ ದೇವರು ನಮ್ಮನ್ನ ಕರೆದಿರುವಾಗ ನಾವು ಸಹ ಅನೇಕ ಕಡೆ ಸುತ್ತುತ್ತಾ ಇದ್ದೇವೆ. ಎಲ್ಲಿಯೂ ನೆಲೆ ಸಿಗದೆ, ಎಲ್ಲಿಯೂ ಸರಿಯಾಗಿ ದೃಢತೆಯನ್ನು ಹೊಂದಿಕೊಳ್ಳದೆ, ಸ್ಥಿರವಾದ ಒಂದು ನೆಲೆ ಇಲ್ಲದೆ ಇಂದು ಅನೇಕರು ಸುತ್ತುತ್ತಾ ಇದ್ದೀರಾ. ಯಾಕೆಂದ್ರೆ ನಿಮ್ಮ ಪಾಪದಿಂದ, ಯಾಕೆಂದ್ರೆ ನಿಮ್ಮ ಅವಿಧೇಯತ್ವ, ನಿಮ್ಮ ಅವಿಶ್ವಾಸ, ನಿಮ್ಮ ಅಪನಂಬಿಕೆಯಿಂದ ನೀವೆಂದು ಇನ್ನು ಸುತ್ತುತ್ತಾನೇ ಇದ್ದೀರಾ. ಸುತ್ತುವುದಕ್ಕಾಗಿ ದೇವರು ಕರೆದಿಲ್ಲ, ಸ್ವತಂತ್ರಗೊಳಿಸಲು ದೇವರು ಕರೆದಿರುವಂಥದ್ದಾಗಿದೆ. ಸಹೋದರ ಸಹೋದರಿಯರೇ, ನಾವು ಸ್ವತಂತ್ರವಾಗಿರಬೇಕೆಂದೇ ದೇವರು ನಮ್ಮನ್ನ ಕರೆದಿದ್ದಾರೆ. ಆ ಸ್ವತಂತ್ರದಲ್ಲಿ ನಾವು ಇರುವುದನ್ನ ಬಿಟ್ಟು ಪಾಪದ ದಾಸತ್ವದಲ್ಲಿ ನೀವು ಸಿಕ್ಕಿ ಹಾಕಿಕೊಳ್ಳುವುದಾದ್ರೆ ದೇವರು ಇಟ್ಟಿರುವಂತಹ ಕಾನಾನ್ ದೇಶವಾದ ಪರಲೋಕವನ್ನ ನೀವು ಕಳೆದುಕೊಳ್ತೀರಾ. ಆದ ಕಾರಣ ಈಗಲೇ ನಿಮಗೆ ಅವಕಾಶ ಇದೆ. ದೇವರ ಕೃಪಾಸನದ ಮುಂದೆ ನೀವು ಬರುವುದಾದರೆ ಆತನ ದಯೆಯು ಆತನ ಕರುಣೆಯು ನಿಮ್ಮ ಮೇಲೆ ಉಂಟಾಗ್ತದೆ. ಆಗ ನಿಮ್ಮನ್ನ ಖಂಡಿತವಾಗಿಯೂ ಆತನು ತನ್ನ ರಕ್ತದಿಂದ ನಿಮ್ಮನ್ನ ಶುದ್ಧಿಪಡಿಸಿ ನಿಮ್ಮನ್ನ ಒಳ್ಳೆಯ ಮಕ್ಕಳನ್ನಾಗಿ, ಒಳ್ಳೆಯ ಒಂದು ಪಾತ್ರೆಯನ್ನಾಗಿ, ಒಳ್ಳೆಯ ಫಲ ಕೊಡುವ ಮರವನ್ನಾಗಿ ಆತನು ಮಾರ್ಪಡಿಸಲಿಕ್ಕೆ ಸಾಧ್ಯವಿದೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೇಳಿದಂಥ ವಾಕ್ಯಗಳಿಗಾಗಿ ಸ್ತೋತ್ರ. ಹೌದು ರಾಜ ದೇವರೇ, ಪಾಪದ ದಾಸತ್ವದಲ್ಲಿ ಇಂದು ಅನೇಕ ಸಹೋದರ ಸಹೋದರಿಯರು ನಿನ್ನನ್ನು ಅರಿತುಕೊಂಡವರಾಗಿದ್ದರೂ ಸಹ ದೇವರೇ ಇನ್ನೂ ಪಾಪದ ದಾಸತ್ವದಲ್ಲಿ ತಿರುಗಿ ತಿರುಗಿ ಸಿಕ್ಕಿ ಹಾಕಿಕೊಳ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಅವರಲ್ಲಿರುವ ಎಲ್ಲ ದಾಸತ್ವದ ನೊಗವನ್ನ ಯೇಸಪ್ಪ ನೀನು ಮುರಿಯಲ್ಪಡಬೇಕಾಗಿ ಪ್ರಾರ್ಥಿಸ್ತೇನೆ. ನೀವು ಕಾರ್ಯ ಮಾಡಿರಿ. ಅವರ ಹೃದಯಗಳನ್ನು ನಿಮಗೆ ಒಪ್ಪಿಸಿ ಕೊಡುವಾಗ ಅವರ ಹೃದಯಗಳನ್ನು ಶುದ್ಧಿಪಡಿಸಿರಿ. ನೀವು ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಒಳ್ಳೆಯದನ್ನ ಆಯ್ಕೆ ಮಾಡಿಕೊಳ್ಳಲು, ಸ್ವತಂತ್ರದಲ್ಲಿರಲು ದೇವರೇ ನೀವು ಅವರಿಗೆ ಜ್ಞಾನವನ್ನ ಕೊಡ್ರಿ. ನಿಮ್ಮ ಅಭಿಷೇಕದಿಂದ ತುಂಬಿಸಲ್ಪಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರೆಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. Thanks for watching. God bless you.